ನಮಸ್ಕಾರ ಗೆಳೆಯರೇ, ಕನ್ನಡ ಸೀರಿಯಲ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಗೆಳೆಯರೇ, ಇವತ್ತಿನ ಸಂಚಿಕೆಯಲ್ಲಿ ಅಣ್ಣಯ್ಯ ಧಾರಾವಾಹಿಯಲ್ಲಿ ನಡೆದ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವೀರಭದ್ರಯ್ಯ ಶಾರದಾಳನ್ನು ಕಟ್ಟಾಕಿದ ಜಾಗಕ್ಕೆ ಪಾರು ಬಂದು ನೋಡುತ್ತಾಳೆ. ಮತ್ತೊಂದು ಕಡೆ ಸೀನಾ ಮನೆಗೆ ಬರುತ್ತಾನೆ. ಆಗ ಸೀನಾ ಬರ್ತ್ಡೇ ಇರುವ ಕಾರಣಕ್ಕಾಗಿ ಪಿಂಕಿ ಸೀನಾಗೆ ಸರ್ಪ್ರೈಸ್ ಕೊಡುತ್ತಾಳೆ. ಅದೇ ಸಮಯದಲ್ಲಿ ನೀನು ನನ್ನ ಮದುವೆ ಆಗ್ತೀಯಾ ಎಂದು ರಿಂಗ್ ಕೊಟ್ಟಾಗ ಸೀನಾ ಕೈ ಚಾಚಿದ. ಅದೇ ಸಮಯಕ್ಕೆ ಗುಂಡಮ್ಮ ಬಾಗಿಲ ಕಡೆ ನಿಂತು ನೋಡುತ್ತಿದ್ದಳು, ದುಃಖಿಸಿದಳು. ಇನ್ನು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಮುಂದಿನ ವಿಡಿಯೋವನ್ನು ನೋಡಿ ಆನಂದಿಸಿ ಗೆಳೆಯರೇ.